kalburgi ಮತ್ತು ಯಾದಗಿರಿ ಸಹಕಾರಿ ಬ್ಯಾಂಕಿನ ಚುನಾವಣೆ ನಿನ್ನೆ ನಡೆದಿದೆ. ಆ ಚುನಾವಣೆಯಲ್ಲಿ ಒಟ್ಟು ಹದಿಮೂರು ನಿರ್ದೇಶಕರ ಒಂದು ಬ್ಯಾಂಕು. ಈ ಬ್ಯಾಂಕ್ನಲ್ಲಿ ಈಗಾಗಲೇ ನಾಲ್ಕು ನಿರ್ದೇಶಕರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಂಬತ್ತು ನಿರ್ದೇಶಕರ ಚುನಾವಣೆ ನಿನ್ನೆ ನಡೀತು. ಬಹುಶಃ kalburgi ಮತ್ತು ಯಾದಗಿರಿ ಸುಮಾರು ಮುನ್ನೂರ ಐವತ್ತು ಸೊಸೈಟಿ ಹೆಚ್ಚಿಗೆ ಇರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಇದು ಬ್ಯಾಂಕು. ಈ ಬ್ಯಾಂಕ್ನಲ್ಲಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ರೈತರು ಈಗಾಗಲೇ ಸಾಲ ಪಡೆದಿರ್ತಕ್ಕಂಥದ್ದು ಮತ್ತು ಮರುಪಾವತಿ ಮಾಡಿರ್ತಕ್ಕಂಥ ಒಂದು ಬ್ಯಾಂಕ್ ಇದು. ಬಹುಶಃ ನಾನು ನಿಂತಿರ್ತಕ್ಕಂಥ ಚುನಾವಣೆ ಕ್ಷೇತ್ರ ಅದು ಇತರೆ ವರ್ಗಕ್ಕೆ ಸೇರಿರ್ತಕ್ಕಂಥ ಸಹಕಾರಿ ಸಂಘಗಳ ಕ್ಷೇತ್ರ. ಇತರೆ ಸಹಕಾರಿ ಸಂಘಗಳ ಕ್ಷೇತ್ರ ಅಂತ ಹೇಳಿದರೆ ತಮ್ಗೆ ಗೊತ್ತಿರಲಿ, kalburgi ಮತ್ತು ಯಾದಗಿರಿಯಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇತರೆ ಸಂಘಗಳು, ಸಹಕಾರಿ ಸಂಘಗಳು ಇವತ್ತು ಸ್ಥಾಪನೆಗೊಂಡು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಅನೇಕರಿಗೆ ಒಂದು ಸಹಾಯ ಮಾಡ್ತಕ್ಕಂಥದ್ದು, ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದು, ಬಂಗಾರ ಆಭರಣದ ಮೇಲೆ ಸಾಲ ಕೊಡ್ತಕ್ಕಂಥದ್ದು, ವೈಯಕ್ತಿಕ ಜಾಮೀನು ಮೇಲೆ ಸಾಲ ಕೊಡ್ತಕ್ಕಂಥದ್ದು, ಚೆಕ್ಕಾಧಾರಿತ ಸಾಲ ಕೊಡ್ತಕ್ಕಂಥದ್ದಕ್ಕೆ ಇವತ್ತೆಲ್ಲ ಮುಂದೆ ಬರ್ತಾ ಇದ್ದಾರೆ. ಅಂಥ ಒಂದು ಸಂಸ್ಥೆ kalburgi ಮತ್ತು ಯಾದಗಿರಿಯಲ್ಲಿ ಮುನ್ನೂರ ಎಂಬತ್ತು ಸಂಸ್ಥೆಗಳಿದ್ದರೂ ಕೂಡ ಸುಮಾರು ನೂರು ಏಳು ಸಂಸ್ಥೆಗಳು ಮಾತ್ರ ಇಲ್ಲಿ ಅರ್ಹ ಮತದಾರರ ಯಾದಿಯಲ್ಲಿ ಮತದಾನಕ್ಕೆ ಮಂಜೂರಾತಿ ನೀಡಿದರು. ಬಹುಶಃ ಇನ್ನೂ ಉಳಿದಿರ್ತಕ್ಕಂಥ ಅನೇಕ ಸಂಸ್ಥೆಗಳು ಕೂಡ ಕಾರಣಾಂತರದಿಂದ ಯಾರು ಯಾವುದು ಮತ್ತು ಡಿ ಸಿ ಸಿ ಬ್ಯಾಂಕಿಗೆ ಸಾಮಾನ್ಯ ಸಭೆಗೆ ಬಂದಿಲ್ಲ, ಡಿ ಸಿ ಸಿ ಬ್ಯಾಂಕಿನ ವಹಿವಾಟ ವ್ಯವಹಾರ ನಮ್ಮ ಜೊತೆಗಿಲ್ಲ, ಅನೇಕ ಕಾರಣಗಳಿಂದ ಸುಮಾರು ಎರಡುನೂರ ಐವತ್ತು ಮೇಲ್ಪಟ್ಟು ಸಂಘಗಳನ್ನು ಅನರ್ಹ ಮಾಡಿರ್ತಕ್ಕಂಥದ್ದು ನಾವು ದಾಖಲೆ ಮುಖಾಂತರ ನೋಡ್ತಾ ಇದ್ದೀನಿ. ಬಹುಶಃ ಒಂದು ನೂರ ಏಳು ಇತರೆ ಸಹಕಾರಿ ಸಂಘಗಳು, ಅದರಲ್ಲಿ ವಿಶೇಷವಾಗಿ ಸೌಹಾರ್ದ ಸಹಕಾರಿ ಸಂಘಗಳು, ಪತ್ತಿನ ಸಹಕಾರ ಸಂಘಗಳು, ನ್ಯಾಯಬೆಲೆ ಅಂಗಡಿಯಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳು, ಈ ರೀತಿ ಏನು kalburgi ಮತ್ತು ಯಾದಗಿರಿ ಉದ್ದಗಲಕ್ಕೂ ಕೂಡ ನಮ್ಮ ಜೊತೆ ಬ್ಯಾಂಕಿನ ಜೊತೆಗೆ ಸದಸ್ಯರಾಗಿ ನಮ್ಮ ಜೊತೆಗೆ ವ್ಯವಹಾರಗಳು ಮಾಡಿಕೊಂಡು ನಿರಂತರವಾಗಿ ಸಂಪರ್ಕದಲ್ಲಿರ್ತಕ್ಕಂಥ ಸಂಸ್ಥೆಗಳು. ನಿನ್ನೆ ನಡೆದಿರ್ತಕ್ಕಂಥ ಏನು ಒಂದು ನೂರ ಏಳು ಆ ಸೊಸೈಟಿಯ ಇತರ ಸೊಸೈಟಿಯ ಒಂದು ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೆ. ನನ್ನ ಎದುರಾಗಿರ್ತಕ್ಕಂಥ ಅಭ್ಯರ್ಥಿಗೂ ಅವು ಕೂಡ ಕಣಕ್ಕಿಳಿದಿದ್ದರು. ನಾವಿಬ್ಬರೂ ಕಣಕ್ಕಿಳಿದಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಗೆ ಗೊತ್ತಿರಲಿ, ಒಟ್ಟು ಚಲಾಯಿತ ಮತಗಳು ಒಂದು ನೂರ ನಾಲ್ಕು ಮತಗಳು. ಅದರಲ್ಲಿ ನನಗೆ ಎಂಬತ್ತೊಂಬತ್ತು ಮತಗಳು ಬಹು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಮತ ಚಲಾಯಿಸಿದ್ದಾರೆ. ನನ್ನ ವಿರೋಧ ಅಭ್ಯರ್ಥಿಯಾಗಿರ್ತಕ್ಕಂಥವರಿಗೆ ಕೇವಲ ಹದಿನಾಲ್ಕು ಮತಗಳನ್ನು ಚಲಾಯಿಸಿದ್ದಾರೆ, ಒಂದು ತಿರಸ್ಕೃತ ಮತ. ಹೀಗೆ ಒಟ್ಟು ಟೋಟಲ್ ಒಂದು ನೂರ ನಾಲ್ಕು ಮತಗಳು ಇವತ್ತು ನಿನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಬಂದಿರತಕ್ಕಂಥ ಮಾಹಿತಿ. ಬಹುಶಃ ನಾನು ತಮ್ಮ ಮುಖಾಂತರ ನನಗೆ ಕಳೆದ ಒಂದು ತಿಂಗಳ ನಿರಂತರವಾಗಿ ಯಾವ್ಯಾವ ಸಂಸ್ಥೆಗಳು ಬ್ಯಾಂಕಿನ ಜೊತೆಗೆ ವ್ಯವಹಾರ ಮಾಡ್ತಾಯಿದ್ದಾರೆ, ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ನಾನು ನೇರವಾಗಿ ಪ್ರತಿಯೊಂದು ಸೊಸೈಟಿಗೆ ಭೇಟಿ ಕೊಟ್ಟು ಆ ಸೊಸೈಟಿಯ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಅಲ್ಲಿರ್ತಕ್ಕಂಥ ನಿರ್ದೇಶಕರಿಗೆ ನಾನು ಭೇಟಿ ಕೊಡೋದ್ರ ಮುಖಾಂತರ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೇನೆ, ಅನುಭವ ಇದೆ. ನನ್ನ ಜೊತೆಗೆ ತಾವು ಕೈ ಜೋಡಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ ಈ ಸೊಸೈಟಿಗೆ ಬರ್ತಕ್ಕಂಥ ಸಾಲ ಸೌಲಭ್ಯ ಇರ್ಬೋದು ಮತ್ತು ತಮ್ಮ ಸೊಸೈಟಿಯಲ್ಲಿರ್ತಕ್ಕಂಥ ಅನೇಕರೇ ವೈಯಕ್ತಿಕವಾಗಿರ್ತಕ್ಕಂಥ ಲಾಭ ಕೂಡ ಆ ಸೌಲಭ್ಯ ಕೊಡ್ತಕ್ಕಂಥದ್ದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಅವ್ರ ಜೊತೆಗೆ ನೇರವಾಗಿ ಸಹಕಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗ್ತಕ್ಕಂಥ ಹೋಗ್ತಕ್ಕಂಥ ಅನೇಕ ತಿದ್ದುಪಡಿ, ಸರ್ಕಾರ ಮಾಡಿರ್ತಕ್ಕಂಥ ತಿದ್ದುಪಡಿ ಮತ್ತು ಬದಲಾವಣೆಗಳು ಇವೆಲ್ಲವನ್ನೂ ಕೂಡ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಇಲ್ಲಿ ಅನುಭವಸ್ಥರು ಈ ಬ್ಯಾಂಕಿಗೆ ಬಂದಾಗ ಮಾತ್ರ ಬ್ಯಾಂಕ್ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇದೆ ಅಂತ ಕಿಸಿ ನಾನು ತಿಳುವಳಿಕೆ ಕೊಟ್ಟಾಗ ಪ್ರತಿಯೊಬ್ಬ ಸೊಸೈಟಿಯಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರ, ನಿರ್ದೇಶಕರು ಒಟ್ಟುಗೂಡಿ ನನ್ನ ಪರವಾಗಿ ಮತ ಚಲಾಯಿಸಬೇಕಂತೇಳಿ ಏನು ಡೆಲಿಗೇಟ್ ಕೊಟ್ಟಿದ್ದರು ಅವ್ರಿಗೆ ಆ ಹದಿಮೂರು ಸದಸ್ಯರ ಡೈರೆಕ್ಟ್ ನಿರ್ದೇಶಕರ ಒಟ್ಟುಗೂಡಿ ಒಬ್ಬರಿಗೆ ಆ ಡೆಲಿಗೇಟ್ ಕೊಟ್ಟಿರ್ತಾರೆ. ಆ ನಿರ್ದೇಶಕರಿಗೆ ಸೂಚನೆ ಕೊಡೋದ್ರ ಮುಖಾಂತರ ನನಗೆ ಮತ ಹಾಕಿಸಿ ಇವತ್ತು ಗೆಲ್ಲಿಸಿದ್ದಾರೆ. ನಾನು ಮೊಟ್ಟ ಮೊದಲಿಗೆ ನನ್ನ ಇತರೆ ಸಂಘ ಸಂಸ್ಥೆಗಳ ಏನು ಸೌಹಾರ್ದ ಇರ್ಬೋದು, ಪತ್ತಿನ ಸಹಕಾರ ಇರ್ಬೋದು, ನ್ಯಾಯಬೆಲೆ ಅಂಗಡಿ ಇರ್ಬೋದು, ಎಲ್ಲ ನನ್ನೆಲ್ಲ ಮತ ಹಾಕಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ನಿರ್ದೇಶಕರಿಗೆ ಮತ್ತು ಡೆಲಿಗೇಟ್ಸ್ಗಳಿಗೆ ವೈಯಕ್ತಿಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ನಿರಂತರವಾಗಿ ಅವ್ರ ಜೊತೆಗೆ ಸಂಪರ್ಕದಲ್ಲಿರ್ತೀನಿ. ಮತ್ತು ಅವರ ಇವತ್ತು ಬರೀ ಕೇವಲ ಸಹಕಾರಿ ಸಂಘದಿಂದ ನಾನು ಬಂದೀನಂತೇಳಿ ಸಹಕಾರ ಸಂಘಗಳಿಗೆ ಮಾತ್ರ ನನ್ನ ಸೇವೆ ಸೀಮಿತ ಅಲ್ಲ, ಜೊತೆಗೆ ರೈತರಿಗೂ ಕೂಡ ಏನು ಡಿ ಸಿ ಸಿ ಬ್ಯಾಂಕಿನಿಂದ ನಾನು ಹೋದ ಸಲ ನಾವು ಮತ್ತು ರಾಜ್ಕುಮಾರ್ ಪಾಟೀಲರು ಅವರ ಅಧ್ಯಕ್ಷರು, ನಾನು ಉಪಾಧ್ಯಕ್ಷ ಇದ್ದಾಗ ಇಲ್ಲಿ ಭಾಳಷ್ಟು ರೈತರಿಗೆ ಸಾಲನೇ ಕೊಟ್ಟಿರಲಿಲ್ಲ. ನಾವು ವೈಯಕ್ತಿಕವಾಗಿ ನಮ್ಮ ಪ್ರಯತ್ನ ನಾವು ಮಾಡಿ ಅಪೆಕ್ಸ್ ಮತ್ತು ನಬಾರ್ಡ್ದಿಂದ ಸುಮಾರು ಎಂಟುನೂರು ಕೋಟಿ ರೂಪಾಯಿ ತರುವುದ್ರ ಮುಖಾಂತರ ಬಹುಶಃ ಇಡೀ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಯಾರು ಸಾಲದಿಂದ ವಂಚಿತರಾಗಿದ್ದರು ಅವ್ರನ್ನೂ ಗುರುತಿಸಿ ಮೊದಲನೇ ಪ್ರಾತಿನಿಧ್ಯ ಅವ್ರಿಗೆ ಕೊಟ್ಟು ಹೊಸ ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಮಾಡಿದ್ವಿ, ಹೊಸ ರೈತರ ಸದಸ್ಯರಾಗ್ತಕ್ಕಂಥದ್ದು ಮಾಡಿದ್ವಿ. ಬಹುಶಃ ದಾಖಲೆ ಆಗಿರ್ಬೋದು. ನಾವು ಅಧ್ಯಕ್ಷ ಉಪಾಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಬರೀ ಕೇವಲ ಅರವತ್ತು ಸಾವಿರ ರೈತರಿಗೆ ಮಾತ್ರ ಸಾಲ ಕೊಡ್ತಾಯಿದ್ವಿ. ನಾವು ಉಪಾಧ್ಯಕ್ಷ ಆದ ನಂತರ ನಾವೊಂದು ನಮ್ಮೆಲ್ಲ ಆಡಳಿತ ಮಂಡಳಿ ಒಂದು ನಿರ್ಣಯ ತೆಗೆದುಕೊಂಡು ಹೊಸ ರೈತರಿಗೆ ಅಲ್ಲಿ ಸೊಸೈಟಿಯಲ್ಲಿ ಸದಸ್ಯರನ್ನ ಮಾಡಬೇಕು ಮತ್ತು ಈ ಮುಂಚೆ ಯಾರು ಸದಸ್ಯರಾಗಿದ್ದಾರೋ ಅವ್ರಿಗೆ ಯಾರಿಗೆ ಸಾಲ ಸಿಕ್ಕಿಲ್ಲ ಅವರಿಗೆ ನೀವು ಡಿ ಎನ್ ಕೊಟ್ಟು ಕಳಿಸ್ಬೇಕು, ಅವ್ರಿಗೆ ಮಾತ್ರ ನಾವು ಸಾಲ ಮಂಜೂರಾತಿ ಮಾಡ್ತೀವಿ ಅಂತೇಳಿ ಹೊಸ ಸದಸ್ಯರನ್ನು ಒಂದು ಲಕ್ಷ ಹೊಸದಾಗಿ ಮಾಡಿದ್ದೀವಿ ಮತ್ತು ಉಳ್ಕಿದವರಿಗೆ ಯಾರಿಗೆ ಸಾಲದಿಂದ ವಂಚಿತರ ಅವರಿಗೆ ಸಾಲ ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕತನ ಮಾಡಿದ್ ಮಾಡಿದ್ದೀವಿ. ಇವತ್ತು ನನಗೆ ಸಂತೋಷ ಆಗ್ತಾಯಿದೆ. ಇಡೀ ಕಲಬುರಗಿ ಮತ್ತು ಯಾದಗಿರಿ ರೈತರು ಏನು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಡಳಿತ ಮಂಡಳಿಯಿಂದ ಕೊಟ್ಟಿರ್ತಕ್ಕಂಥ ಸಾಲ ಒಂದು ದಾಖಲೆ ಸಾಲ ಆಗಿದೆ. ಆ ಸಾಲದಿಂದ ನಿಜವಾಗಲೂ ನಾವೆಲ್ಲ ರೈತರು ತೃಪ್ತಿಗೊಂಡಿದ್ದೇವೆ. ಆ ಸಾಲವನ್ನು ಕೂಡ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡಿದಂತೆ ಭಾಳ ಸಂತೋಷದಿಂದ ನಮ್ಮ ಜೊತೆಗೆ ಹೇಳಕ್ಕೆ ಬರ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಆ ಎಲ್ಲ ರೈತರಿಗೂ ಕೂಡ ತಮ್ಮ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಬರ್ತಕ್ಕಂಥ ಇದು ವಿಶೇಷವಾಗಿರ್ತಕ್ಕಂಥ ಬ್ಯಾಂಕಿನ ಅನೇಕ ಸರ್ಕಾರ ಅನೇಕ ತಿದ್ದುಪಡಿಗಳು ಮತ್ತು ರೂಲ್ಸ್ಗಳು ಇವತ್ತು ಫ್ರೇಮ್ ಮಾಡಿದ್ದಾರೆ. ಇವತ್ತು ಅವೆಲ್ಲವನ್ನು ತಿಳ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ, ಇತರ ಸಹಕಾರಿ ಸಂಘಗಳಿಗೆ ಮತ್ತು ಸೌಹಾರ್ದ ಸಂಘಗಳಿಗೆ ಮತ್ತು ವೈಯಕ್ತಿಕವಾಗಿ ಕಮರ್ಷಿಯಲ್ ಲೋನ್ ಕೊಡಬೇಕಂತೇಳಿ ನಾವು ಭಾಳ ದಿನದಿಂದ ಕನಸು ಕಾಣ್ತಾ ಇದ್ದೀವಿ. ನಮ್ಮ ಕೆಲವೊಂದು ಅಡಚಣೆಯಿಂದ, ದುಡ್ಡಿನ ಅಭಾವದಿಂದ ಆಗ್ತಾಯಿಲ್ಲ. ಆದರೂ ಕೂಡ ನಮ್ಮ ಬರ್ತಕ್ಕಂಥ ಹೊಸ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಯಲ್ಲಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪಕ್ಷ ಭೇದ ಮರೆತು, ಸಹಕಾರ ರಂಗ ಅಂದರೆ ಪಕ್ಷ ಭೇದ ಮರೆತು, ಇವತ್ತು ನನಗೆ ಎಂಬತ್ತೊಂಬತ್ತು ಓಟು ಬರಬೇಕಾದ್ರೆ ಇವತ್ತು ಪಕ್ಷಾತೀತವಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಇಲ್ಲಿ ಯಾವುದು ಪಕ್ಷ ತಂದಿಲ್ಲ. ಇವತ್ತು ಕಲಬುರಗಿ ಯಾದಗಿರಿಯಲ್ಲಿ ತಮಗೆ ಗೊತ್ತಿದೆ, ಇವತ್ತು ಇವತ್ತೆಲ್ಲ ಯಾವ ಪಕ್ಷದವರು ಮೇಲ್ಗೈ ಇದ್ದಿದ್ದಾರೆ, ಎಲ್ಲ ಶಾಸಕರು ಯಾರಿದ್ದಾರೆ, ಮಿನಿಸ್ಟರ್ ಯಾರಿದ್ದಾರೆ, ನಾನೇನು ಹೇಳಬೇಕಾಗಿಲ್ಲ. ಆದರೂ ಕೂಡ ನನಗೆ ಈ ರೀತಿ ಬಹುಮತ ದೊಡ್ಡ ಸಂಖ್ಯೆಯಲ್ಲಿ ಮತದಾನ ಮಾಡ್ತಾರೆ ಅಂತಂದರೆ ಸಹಕಾರ ರಂಗ ನಿಜವಾಗಲೂ ಪಕ್ಷಾತೀತವಾಗಿ ಇಲ್ಲಿ ಅಭ್ಯರ್ಥಿಗಳನ್ನು ನನಗೆ ಆರಿಸಿ ತಂದಿದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ.